ಇದು ಮೊನ್ನೆಯ ಮಂಗಳೂರಿನ ಜಂಕ್ಷನ್ ರೈಲ್ವೆ ನಿಲ್ದಾಣದ ದೃಶ್ಯ. ಅಯೋಧ್ಯೆಗೆ ಹೊರಟಂತಹ ಬಿಜೆಪಿ ಸಂಘ ಪರಿವಾರದ ಕಾರ್ಯಕರ್ತರ ಗುಂಪು ಮಂಗಳೂರಿನ ರೈಲ್ವೆ ನಿಲ್ದಾಣವನ್ನೇ RSS ಸಭಾಂಗಣ ಮಾಡ್ಕೊಂಡ್ಬಿಟ್ಟಿತ್ತು. ಅದರಲ್ಲಿ ಬಿಜೆಪಿ ಶಾಸಕರು ಕೇಸರಿ ಶಾಲನ್ನ ಹಾಕೊಂಡು RSS ಕಾರ್ಯಕರ್ತರ ಜೊತೆಗೆ ಕೈ ಎತ್ತಿ ನಿಂತು RSS ಪ್ರಾರ್ಥನಾ ಗೀತೆಯನ್ನ ಹಾಡಿದ್ರು.
ಮಂಗಳೇ ಪುಣ್ಯಭೂಮೇ ತುಲತೆ ಪತದ್ವೇಷಕಾಯೋ ನಮಸ್ತೆ ನಮಸ್ತೆ.
ಅಲ್ಲಿನ ವಿಡಿಯೋ ವೈರಲ್ ಆಯ್ತು. ಆದ್ರೆ ಯಾರಿಗೂ ಅದರಲ್ಲಿ ಯಾವ ಸಮಸ್ಯೆನೂ ಕಾಣ್ಲಿಲ್ಲ. ಇಂತಹ ದೃಶ್ಯಗಳು ಇಡೀ ದೇಶದಲ್ಲಿ ಎಲ್ಲೇ ಹೋದ್ರೂ ಸರ್ವೇ ಸಾಮಾನ್ಯ. ಆದ್ರೆ ಯಾರು ಅದಕ್ಕೆ ಆಕ್ಷೇಪಿಸೋದಿಲ್ಲ. ಆದ್ರೆ ದಿಲ್ಲಿಯಲ್ಲಿ ರಸ್ತೆಯಲ್ಲಿ ನಿಂತು 3-4 ನಿಮಿಷ ನಮಾಜ್ ಮಾಡಿದವರಿಗೆ ಬೂಟ್ಗಾಲಿನಿಂದ ಒದೆಯಲಾಗಿದೆ. ಈ ದೇಶದಲ್ಲಿ ಮುಸ್ಲಿಮರ ವಿರುದ್ಧದ ದ್ವೇಷ ಯಾವ ಮಟ್ಟವನ್ನ ಮುಟ್ಬಿಟ್ಟಿದೆ. ಅವ್ರ ಬಗ್ಗೆ ಸಣ್ಣ ಸಹನೆಯನ್ನು ತೋರದಷ್ಟರ ಮಟ್ಟಿಗೆ ಯಾವ್ದಾದ್ರೂ ನೆಪದಲ್ಲಿ ಅವರನ್ನ ಅವಹೇಳನ ಮಾಡುವ, ಥಳಿಸುವಂತಹ ಈ ಮನಸ್ಥಿತಿ ಎಷ್ಟು ಭಯಾನಕವಾಗಿದೆ. ಮುಸ್ಲಿಮರು ನಮಾಜ್ ಮಾಡೋದನ್ನ ಕೂಡ ಇಷ್ಟು ದ್ವೇಷದಿಂದ, ಅಸಹನೆಯಿಂದ ನೋಡೋದು ಈ ರೀತಿ ಕಳೆದ ಹಲವು ವರ್ಷಗಳಿಂದ ಈ ದೇಶದ ರಾಜಕಾರಣದಲ್ಲಿ ಕಾಣಿಸ್ತಾನೆ ಬಂದಿದೆ. ನಮಾಜ್ ಮಾಡ್ತಿದ್ದಂಥ ವ್ಯಕ್ತಿಯನ್ನ police ಅಧಿಕಾರಿಯೊಬ್ಬ ಬೂಟ್ಗಾಲಿನಿಂದ ಒದೆಯುವಂತಹ ವಿಡಿಯೋ ಒಂದು ವೈರಲ್ ಆಗಿದೆ. ದೆಹಲಿಯ Inderlok ಪ್ರದೇಶದಲ್ಲಿ ಶುಕ್ರವಾರ ಮಧ್ಯಾಹ್ನ ಮಸೀದಿಯ ಹೊರಗೆ ರಸ್ತೆಯಲ್ಲಿ ನಮಾಜ್ ಮಾಡ್ತಾ ಇದ್ದಾಗ ಈ ಒಂದು ಘಟನೆ ನಡೆದಿದೆ. ಆ ವಿಡಿಯೋವನ್ನ ನೋಡುವಾಗ ಅನ್ಸುತ್ತೆ, ಈ ದೇಶದಲ್ಲಿ ಮುಸ್ಲಿಮರ ಮೇಲಿನ ದ್ವೇಷ ಎಷ್ಟು ಅತಿರೇಕವನ್ನ ಮುಟ್ಟಿದೆ ಅಲ್ಲ ಅಂತ ತೀವ್ರ ವಿಷಾದ ಕಾಡತ್ತೆ. ಅದಕ್ಕಿಂತಲೂ ಹೆಚ್ಚಾಗಿ ಆ ಮನಸ್ಥಿತಿಯ ಬಗ್ಗೆ ಅತ್ಯಂತ ಹೇಸಿಗೆ ಅನ್ಸುತ್ತೆ. ವೈವಿಧ್ಯತೆಯ ನೆಲವಾಗಿದ್ದಂತಹ ಈ ದೇಶವನ್ನ ಇವತ್ತಿನ ರಾಜಕಾರಣ ಎಲ್ಲಿಗೆ ತಂದು ಮುಟ್ಟಿಸ್ಬಿಟ್ಟಿದೆಯಲ್ಲ ಅಂತ ತೀವ್ರ ದುಗುಡ ಒಂದು ಬಾಧಿಸುತ್ತೆ. police ಸಮವಸ್ತ್ರದಲ್ಲಿದ್ದು ಒಬ್ಬ ಈ ರೀತಿ ಮಾಡ್ತಾನೆ ಅಂತ ಅಂದ್ರೆ ಆತನಿಗೆ ಹೀಗ್ ಮಾಡೋದಿಕ್ಕೆ ಧೈರ್ಯ ಕೊಟ್ಟಂತ ರಾಜಕೀಯದ ಬಗ್ಗೆ ತಿರಸ್ಕಾರದ ಭಾವನೆ ಮೂಡುತ್ತೆ. ಇಂಥ ವರ್ತನೆ ಈ ದೇಶದ ಪಾಲಿನ ಒಂದು ಕಳಂಕವಾಗಿ ಮಾತ್ರ ಕಾಣಿಸುತ್ತೆ. ಯಾರ ರಾಜಕೀಯ ದೇಶವನ್ನ ಈ ಮಟ್ಟಕ್ಕೆ ಕೊಂಡೊಯ್ದಿದೆಯೋ ಅವರಿಗೆ ನಾಚಿಕೆ ಆಗೋದಿಲ್ವಾ ಅಂತ ಕೇಳ್ಬೇಕು ಅಂತ ಅನ್ಸುತ್ತೆ. police ಅಧಿಕಾರಿ ಮನೋಜ್ ಕುಮಾರ್ ತೋಮರ್ ಸ್ಥಳಕ್ಕೆ ಬಂದಾಗ ಜನರ ಗುಂಪು ರಸ್ತೆಯಲ್ಲಿ ನಮಾಜ್ ಮಾಡ್ತಾ ಇತ್ತು. ಈ ವೇಳೆ police ಅಧಿಕಾರಿ ಮನೋಜ್ ನಮಾಜ್ನಲ್ಲಿ ತೊಡಗಿದಂತಹ ವ್ಯಕ್ತಿಗೆ ಹಿಂದಿನಿಂದ ಬೂಟ್ಗಾಲಿನಿಂದ ಒದ್ದಿದ್ದಾನೆ. ದಿಲ್ಲಿಯ Inderlok ಪ್ರದೇಶದ ಮಸೀದಿಯಲ್ಲಿ ಶುಕ್ರವಾರ ಪ್ರಾರ್ಥನೆಗಾಗಿ ಭಾರಿ ಸಂಖ್ಯೆಯಲ್ಲಿ ಮುಸ್ಲಿಮರು ಸೇರಿದ್ರು. ಮಸೀದಿಯಲ್ಲಿ ಜನಜಂಗುಳಿ ಹೆಚ್ಚಾಗಿದ್ರಿಂದ ಕೆಲವರು ರಸ್ತೆಯಲ್ಲಿಯೇ ಸಾಲಾಗಿ ಕುಳಿತು ನಮಾಜನ್ನ ಮಾಡ್ತಾ ಇದ್ರು. ಆ ಕೆಲ ನಿಮಿಷಗಳಲ್ಲೇ police ಅಧಿಕಾರಿ ಈ ದ್ವೇಷದ ವರ್ತನೆಯನ್ನ ತೋರಿಸಿದ್ದಾನೆ. police ಸಿಬ್ಬಂದಿಯ ಈ ಕೃತ್ಯ ಭಾರಿ ಆಕ್ರೋಶಕ್ಕೆ ಕಾರಣ ಆಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಾ ಇದ್ದ ಹಾಗೇನೆ ಎಚ್ಚೆತ್ತಂತಹ ಪೊಲೀಸರು ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿದ್ರು. ಈ ವಿಚಾರದ ಬಗ್ಗೆ ತನಿಖೆಗೆ ಆದೇಶಿಸಲಾಗಿದೆ ಅಂತ ಉಪ police ಆಯುಕ್ತ ಮನೋಜ್ ಕುಮಾರ್ ಮೀನಾ ತಿಳಿಸಿದ್ರು.
ಅದಾದ ಬಳಿಕ ಈ ತಪ್ಪಿತಸ್ಥ police sub inspector Manoj Kumar ತೋಮರ್ನನ್ನ ಅಮಾನತು ಮಾಡಲಾಗಿರುವಂತದ್ದು ವರದಿಯಾಗಿದೆ. ಘಟನೆಯ ಕುರಿತು ತನಿಖೆಯನ್ನು ಆರಂಭಿಸಲಾಗಿದ್ದು ಶಿಸ್ತು ಕ್ರಮಕ್ಕೂ ಕೂಡ ಸೂಚಿಸಲಾಗಿದೆ ಅಂತ ಡಿಸಿಪಿ ತಿಳಿಸಿದ್ದಾರೆ. ಈ ವಿಡಿಯೋವನ್ನು ಹಂಚಿಕೊಂಡಿರುವಂತಹ ಕಾಂಗ್ರೆಸ್ ನಾಯಕಿ ಸುಪ್ರಿಯಾ ಶ್ರೀನೇತ್ ಅಮಿತ್ ಶಾ ಅವರ ದಿಲ್ಲಿ ಪೊಲೀಸರ ಧ್ಯೇಯ ಶಾಂತಿ, ಸೇವೆ, ನ್ಯಾಯ ಅಂತ ವ್ಯಂಗ್ಯ ಆಡಿದ್ದಾರೆ. ಈ ಇಡೀ ಘಟನೆ ಸಂಪೂರ್ಣ ನಾಚಿಕೆಗೇಡಿನ ಸಂಗತಿಯಾಗಿದೆ. ದ್ವೇಷದ ರಾಜಕಾರಣದ ವಿಷಯ ಪೊಲೀಸರನ್ನ ಕೂಡ ತಲುಪಿದೆ. ನಾವ್ ಎಲ್ಲಿಗೆ ಬಂದ್ ಮುಟ್ಟಿದೀವಿ ಅಂತಂದ್ರೆ ಈ ದ್ವೇಷಕ್ಕೆ ಸರ್ಕಾರ ಮತ್ತು ಮಾಧ್ಯಮಗಳ ರಕ್ಷಣೆ ಸಿಕ್ಕಿದೆ. ಇದೆಲ್ಲದರ ಹಿಂದೆ ಇರೋದು ಈ ದೇಶದ ರಾಜಕೀಯ ಮನಸ್ಥಿತಿ ಅನ್ನೋದು ಇಲ್ಲಿ ಅತ್ಯಂತ ಸ್ಪಷ್ಟವಾಗುತ್ತೆ. ಮುಸ್ಲಿಮರನ್ನ ದ್ವೇಷಿಸುವಂತ ರಾಜಕೀಯ ಮನಸ್ಥಿತಿ ಆ ಅಧಿಕಾರಿಯ ಮನಸ್ಸಲ್ಲೂ ಕೂಡ ಅಂಥದ್ದೇ ದ್ವೇಷವನ್ನ ತುಂಬಿದೆ. ಶಾಲೆಯಲ್ಲಿನ ಶಿಕ್ಷಕರಿಂದ ಹಿಡಿದು ಆಸ್ಪತ್ರೆಯಲ್ಲಿನ ವೈದ್ಯರುಗಳ ವಾಟ್ಸ್ಆಪ್ ಗ್ರೂಪ್ ವರೆಗೂ ಇದೇ ದ್ವೇಷದ ಮನಸ್ಥಿತಿ ವ್ಯಾಪಕವಾಗಿ ಹಬ್ಬಿಬಿಟ್ಟಿದೆ. ಇವರು ಮಂದಿರದ ಹೆಸರಲ್ಲಿ ರಾಜಕಾರಣ ಮಾಡಬಹುದು, ಆದ್ರೆ 3-4 ನಿಮಿಷ ನಮಾಜ್ನಲ್ಲಿ ನಿರತರಾದವರ ಜೊತೆ ಇಷ್ಟೊಂದು ಕೆಟ್ಟ ರೀತಿಯಲ್ಲಿ ವರ್ತಿಸೋದಿಕ್ಕೆ ಇವ್ರಿಗೆ ಮನಸ್ಸಾದ್ರೂ ಹೇಗ್ ಬರುತ್ತೆ? ಇಲ್ಲಿ ರಸ್ತೆಯಲ್ಲಿ ಯಾಕೆ ಬಂದು ಇವ್ರು Namaz ಮಾಡಿದ್ರು ಅಂತ ಕೇಳ್ತಾ ಇರೋರಿಗೆ ಇತರ ಧರ್ಮದ ಧಾರ್ಮಿಕ ಕೇಂದ್ರಗಳ ಹೊರಗೆ ರಸ್ತೆಯಲ್ಲಿ ಅವರ ಧಾರ್ಮಿಕ ಚಟುವಟಿಕೆಗಳನ್ನ ನಡೆಸೋದೇ ಇಲ್ವಾ? ಗಂಟೆಗಟ್ಟಲೆ ಡಿಜೆ ಅಬ್ಬರವನ್ನ ನಡೆಸಿ ಜನರಿಗೆ ತೊಂದರೆ ಕೊಡೋದಿಲ್ವಾ? ಅಷ್ಟಕ್ಕೂ ಇಲ್ಲಿ ಒದೆಯುವಂತ ಅಗತ್ಯ ಏನಿತ್ತು? ಇಷ್ಟೊಂದು ಸಿಟ್ಟು ಯಾಕೆ, ಹೇಗ್ ಬರುತ್ತೆ? ಅವರು ಅಲ್ಪಸಂಖ್ಯಾತರು ಅನ್ನೋ ಕಾರಣಕ್ಕ, ಅಥವಾ ಅವ್ರ ಮೇಲೆ ಏನೇ ದೌರ್ಜನ್ಯ ಮಾಡಿದ್ರು ಕೂಡ ನಡೆಯುತ್ತೆ, ಯಾರು ಕೇಳೋದೇ ಇಲ್ವಾ ಅಂತನ? ಮುಸ್ಲಿಮರನ್ನ ಜೈ ಶ್ರೀರಾಮ್ ಘೋಷಣೆ ಕೂಗೋದಕ್ಕೆ ಬಲವಂತ ಮಾಡ್ಲಾಗತ್ತೆ, ಅದಕ್ಕಾಗಿ ಅವರನ್ನ ಥಳಿಸಲಾಗತ್ತೆ, ಮರಕ್ಕೆ ಕಟ್ಟಿ ಹಾಕಿ ಹೊಡೆದು ಜೈ ಶ್ರೀರಾಮ್ ಅಂತ ಕೂಗೋದಿಕ್ಕೆ ಹೇಳಲಾಗತ್ತೆ. ಮಧ್ಯಪ್ರದೇಶದ ಉಜ್ಜಯಿನಿ, ಯುಪಿಯ ಬುಲಂದ್ ಶಹರ್, ಗಾಜಿಯಾಬಾದ್, ಕರ್ನಾಟಕದ ಬೆಂಗಳೂರು, ಕೊಪ್ಪಳ, ಬೀದರ್, ರಾಜಸ್ಥಾನದ ಭಿಲ್ವಾಡ ಮತ್ತು ಮುಂಬೈನಲ್ಲಿ ಇಂತಹ ಘಟನೆಗಳ ಬಗ್ಗೆ ವರದಿಗಳು ಬಂದಿವೆ. ಅಂತಹ ಘಟನೆಗಳು ದೇಶದುದ್ದಕ್ಕೆ ನಡೆದಿವೆ, ಇನ್ನೂ ನಡೀತಾನೂ ಇವೆ. ದಿಲ್ಲಿಯಲ್ಲಿ ಟ್ರಾಫಿಕ್ ಜಾಮ್ ಆಗೋದಿಕ್ಕೆ ಅದರದೇ ಆದಂತಹ ಕಾರಣಗಳಿವೆ. ಹಾಗಂತ ಪ್ರಯಾಣಿಕರು ಯಾರು ಮುಂದಿನವರನ್ನ ಒದೆಯೋದಿಲ್ವಲ್ಲ? ನಿಮಗ್ ನೆನಪಿರಬಹುದು, ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಸಿಬ್ಬಂದಿ ಚೇತನ್ ಸಿಂಗ್ ರೈಲ್ನಲ್ಲಿ ಹೋಗ್ತಾ ಇದ್ದಾಗ ತನ್ನ ಕೈಯಲ್ಲಿನ ಬಂದೂಕಿನಿಂದಲೇ ಗುಂಡಿಟ್ಟು ಇಬ್ಬರು ಮುಸ್ಲಿಮರನ್ನ ತನ್ನ ಹಿರಿಯ ಅಧಿಕಾರಿಯನ್ನ ಕೊಂದಿದ್ದ. ಮೀಡಿಯಾ ಆಗ ಆತ ಮಾನಸಿಕ ರೋಗಿಯಾಗಿದ್ದ ಅಂತ ಹೇಳ್ಬಿಡ್ತು. ಆದ್ರೆ ಸತ್ಯ ಬಹಳ ಬೇಗ ಬಯಲಾಗಿತ್ತು. ಏನಂದ್ರೆ ಆತನ ಕಾಯಿಲೆ ಮಾನಸಿಕವಾದದ್ದಾಗಿರ್ಲಿಲ್ಲ, ಅದು ರಾಜಕೀಯ ಕಾರಣದಾಗಿತ್ತು ಅನ್ನೋದು. ಈ ರಾಜಕಾರಣ ಮುಸ್ಲಿಮರನ್ನ ದ್ವೇಷ ಮಾಡೋದಿಕ್ಕೆ ಕಲ್ಸತ್ತೆ. ಗುಜರಾತ್ನಲ್ಲಿ ಒಂದು ಘಟನೆ ಇದೇ ವರ್ಷದ ಆರಂಭದಲ್ಲಿ ನಡೀತು. ಗುಜರಾತ್ನ ಖೇಡಾದಲ್ಲಿ 4 ಪೊಲೀಸರು 5 ಮುಸ್ಲಿಮರನ್ನ ಕಂಬಕ್ಕೆ ಕಟ್ಟಿ ಹಾಕಿ ಹೊಡೆದಿದ್ರು. ಅದನ್ನ ಮಡಿಲ ಮೀಡಿಯಾದ ಆಂಕರ್ಗಳು ಸಂಭ್ರಮಿಸಿ ಇದಕ್ಕೆ ಮ್ಯೂಸಿಕ್ ಕೊಟ್ಟು ನೋಡ್ಬೇಕು ಅಂತ ಹೇಳಿದ್ರು. ಆದ್ರೆ ಜನರನ್ನ ಕಂಬಕ್ಕಟ್ಟಿ ಹೊಡೆಯುವಂತಹ ಅಧಿಕಾರವನ್ನ ಕಾನೂನು ಅವ್ರಿಗೆ ಕೊಟ್ಟಿದ್ಯಾ ಅಂತ ಸುಪ್ರೀಂ ಕೋರ್ಟ್ ಪೀಠ ಪ್ರಶ್ನೆ ಮಾಡಿತ್ತು. ಇದು ಇಂಥ ಮೊದಲ ಘಟನೆಯನ್ನ ಅಲ್ಲ.
Delhi ಗಲಭೆ ವೇಳೆ 7 ಪೊಲೀಸರು 5 ಮುಸ್ಲಿಮರನ್ನ ರಾಷ್ಟ್ರಗೀತೆ ಹಾಡೋದಿಕ್ಕೆ ಬಲವಂತಪಡಿಸಿ ತೀವ್ರವಾಗಿ ಥಳಿಸಿದಂತಹ ವಿಡಿಯೋ ಕೂಡ ವೈರಲ್ ಆಗಿತ್ತು. ಎಷ್ಟು ಹೊಡೆದಿದ್ರು ಅಂತ ಅಂದ್ರೆ ಅವರಲ್ಲಿ ಫೈಜಾನ್ ಅನ್ನುವಂಥ ಯುವಕ ಸಾವನ್ನಪ್ಪಿದ್ದ. ಆದ್ರೆ ಆರೋಪಿ ಯಾರು ಅನ್ನೋದ್ರ ಬಗ್ಗೆ ಒಂದು ಸಾಲು ಇರಲಿಲ್ಲ. ಈಗ Inderlok ಘಟನೆ ವಿಡಿಯೋ ವಿಚಾರವಾಗಿಯೂ ವಿಡಿಯೋ ಬಂದು ಬಹಳ ಹೊತ್ತಾದ್ರೂ ಕೂಡ ತಪ್ಪಿತಸ್ಥನ ಹೆಸರನ್ನ ವರದಿಗಳು ಹೇಳಿಯೇ ಇರಲಿಲ್ಲ. ಮುಸ್ಲಿಮರ ವಿರುದ್ಧದ ದ್ವೇಷ ಮತ್ತು ದೌರ್ಜನ್ಯದ ವಿಚಾರದಲ್ಲಿ ತಪ್ಪಿತಸ್ಥರನ್ನ ರಕ್ಷಣೆ ಮಾಡೋದಿಕ್ಕೆ ಈ ಮಡಿಲ ಮೀಡಿಯಾಗಳು ಅದೆಷ್ಟು ಕಸರತ್ ಮಾಡುತ್ತಲ್ವಾ? ಹೇಗೆಲ್ಲ ಮುಸ್ಲಿಮರನ್ನ ಹೊಡೆದು ಹಿಂಸಿಸಿ ಅವಮಾನಿಸಿ ಸಂಭ್ರಮಿಸಲಾಗತ್ತೆ, ಮತ್ತದನ್ನ ಸರಿ ಸರಿ ಅಂತ ಸಮರ್ಥಿಸಿಕೊಳ್ಳೋದು ನಡೆಯುತ್ತಲ್ವಾ ಇಲ್ಲಿ? ಮುಸ್ಲಿಮರನ್ನ ಸಂಶಯದಿಂದ ನೋಡೋದು, ಅವರನ್ನ ಅವಮಾನಿಸೋದು, ಅವರ ಮೇಲೆ ಗುಂಪು ಹಲ್ಲೆ ನಡೆಸೋದು, ಅವರ ಧಾರ್ಮಿಕ ಸಂಕೇತಗಳನ್ನ ಅವಮಾನ ಮಾಡೋದು, ಇವೆಲ್ಲ ಈಗ ಸಾಮಾನ್ಯ ಅನ್ನುವಂತ ಆಗಿ ಹೋಗಿರೋದು ಹೇಗೆ? ಒಂದ್ ಅಪರಾಧದಲ್ಲಿ ಒಬ್ಬ ಆರೋಪಿ ಮುಸ್ಲಿಂ ಇದ್ರೆ ಇಡೀ ಸಮುದಾಯವನ್ನ ಕಟಕಟೆಯಲ್ಲಿ ನಿಲ್ಸೋದು, ಅದೇ ಮುಸ್ಲಿಮರ ಮೇಲೇನೆ ಹಲ್ಲೆ, ಕೊಲೆ, ಅತ್ಯಾಚಾರದಂತ ಭಯಾನಕ ಅಪರಾಧ ನಡೆದಾಗ ಯಾರು ಮಾತೇ ಆಡದೆ ಸುಮ್ಮನಿರೋದು, ಇದೆಲ್ಲವನ್ನ ನಮ್ಮ ಸಮಾಜಕ್ಕೆ ಹೇಳ್ಕೊಟ್ಟವ್ರು ಯಾರು? ಇದು ಕಳೆದ 10 ವರ್ಷಗಳಲ್ಲಿ ಬಿಜೆಪಿ ಹಾಗೂ ಮೋದಿ ಅವರು ಕಟ್ಟಿದಂತ ವಿಶ್ವಗುರು ಭಾರತನ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.